ನಮಸ್ಕಾರ, Uttar Karnataka News ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ವೀಕ್ಷಕರೇ, ಜಿಲ್ಲೆಯಲ್ಲಿ ಈಗ ಒಂದು ಸಾಂಕ್ರಾಮಿಕವಾಗಿ ಒಂದು ಒಂದು ದೊಡ್ಡ ಸಮಸ್ಯೆ ಏನ್ ಹರಡ್ತಾ ಇದೆ ಅಂದ್ರೆ ಬಿತ್ತನೆ ಬೀಜದ ಕೊರತೆ. ಯಾಕೆ ಅದಕ್ಕೆ ಸಾಂಕ್ರಾಮಿಕ ಅನ್ನೋ ಒಂದು ಪದನ ಬಳಸಿದ್ದೀನಿ? ಯಾಕಂದ್ರೆ ಆ ಒಂದು ಸಮಸ್ಯೆ ಕೇವಲ ಒಂದು ತಾಲೂಕಿಗೆ, ಒಂದು ಹೋಬಳಿ ಮಟ್ಟಕ್ಕೆ ಸಂಬಂಧಿಸಿದ್ದು ಅಲ್ಲ. ಈ ಒಂದು ಸಮಸ್ಯೆ ಇಡೀ ಜಿಲ್ಲೆಯಾದ್ಯಂತ ಕೂಡ ಇದೇ ಸಮಸ್ಯೆ ಇದೆ. ಆದ್ರೆ ಬೀದರ್ನ ಕೃಷಿ ಜಂಟಿ ನಿರ್ದೇಶಕರು ಜಿಯಾವುಲ್ಲಾ ಏನಿದ್ದಾರೆ, ಬಹಳಷ್ಟು ಉತ್ತಮವಾದ ಕೆಲಸವನ್ನ ನಿರ್ವಹಿಸುತ್ತಿದ್ದಾರೆ. ಅವರು ಎಲ್ಲ ಸಹಾಯಕ ನಿರ್ದೇಶಕರಿಗೆ ಇನ್ಸ್ಟ್ರಕ್ಟ್ ಕೂಡ ಮಾಡ್ತಾ ಇದ್ದಾರೆ, ಬಿತ್ತನೆ ಬೀಜಗಳನ್ನ ಸಮರ್ಪಕವಾಗಿ ಹಂಚಿಕೆ ಮಾಡಿ ಅಂತ. ಆದ್ರೆ ಕೆಲವೊಂದು ಅಧಿಕಾರಿಗಳು, ದಪ್ಪ ಚರ್ಮದ ಅಧಿಕಾರಿಗಳು, ಅವರಿಗೆ ಸರ್ಕಾರ ಕೊಟ್ಟಂತಹ ಮೊಬೈಲ್ಗಳನ್ನು ಕೂಡ ಸ್ವಿಚ್ ಆಫ್ ಮಾಡಿಟ್ಟಿದ್ದಾರೆ. ಏನ್ ಅವ್ರ ಮನೆಯಿಂದ ರಿಚಾರ್ಜ್ ಮಾಡ್ತಾ ಇಲ್ಲ ಅಧಿಕಾರಿಗಳು. ವಿಶೇಷವಾಗಿ ಹೇಳ್ತೀನಿ, ಅವರನ್ನ ಸಹಾಯಕ ಕೃಷಿ ನಿರ್ದೇಶಕರು ಮತ್ತು ಚಿಂತಾಕಿ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿ ಯಾರಿದ್ದಾರೆ ಅವರುಗಳಿಗೆ ಸರ್ಕಾರ ಅವರ ಮೊಬೈಲ್ಗಳಿಗೆ ರೀಚಾರ್ಜ್ ಮಾಡ್ಲಿಕ್ಕಾದ್ರೂ ಹಣ ಕೊಡ್ತಾ ಇದ್ದಾರೋ ಅಥವಾ ಇಲ್ವೋ ಅನ್ನೋದೊಂದು ನಾನು ಜಂಟಿ ಕೃಷಿ ನಿರ್ದೇಶಕರಿಗೆ ಕೇಳ್ತಾ ಇದ್ದೇನೆ. ಸರ್ಕಾರಿ ಮೊಬೈಲ್ ಇಲ್ಲ, ಓಕೆ, ಸರ್ಕಾರಿ ಅಧಿಕಾರಿ ಆಗಿದ್ದೀರಿ, ರೈತರ ಕರೆಗಳನ್ನ ಪಿಕ್ ಮಾಡ್ಲಿಕ್ಕಾದ್ರೂ ಕನಿಷ್ಠ ಸೌಜನ್ಯಕ್ಕಾದ್ರೂ ಫೋನ್ ರಿಸೀವ್ ಮಾಡ್ಬೇಕಲ್ಲ, ಅಂಥದ್ದು ಕೂಡ ಇಲ್ಲ. ಫೋನ್ಗಳು ಆಫ್ ಇದೆ. ಫೋನ್ ಮಾಡಿದ್ರೆ ಒಬ್ರು ನೆಟ್ವರ್ಕ್ ಅಲ್ಲಿ ಇಲ್ಲ ಅಂತಾರೆ, ಇನ್ನೊಬ್ರು ಫೋನ್ ಸ್ವಿಚ್ ಆಫ್ ಬರುತ್ತೆ, ಇನ್ನೊಬ್ರದ್ದು not reachable ಅಂತ ಬರುತ್ತೆ. ಅಂದ್ರೆ ಮುಂಗಾರಿನಲ್ಲಿಯೂ ಕೂಡ ನೀವು ರೈತರ ಕರೆಗಳನ್ನ ಪಿಕ್ ಮಾಡೋದಷ್ಟು ಬ್ಯುಸಿ ಆಗಿದ್ದೀರಾ ಅಂದ್ರೆ ನೀವು ಕೃಷಿ ಇಲಾಖೆ ಅಧಿಕಾರಿಗಳು ಅಥವಾ ಇನ್ನು ಯಾವ್ದಾದ್ರು ಇಲಾಖೆಗೆ ಅಧಿಕಾರಿಗಳು ಹಾಗಿದ್ರೆ, ಕೇವಲ ಒಬ್ಬ ಅಧಿಕಾರಿ ಸರಿಯಾಗಿ ಕೆಲಸ ಮಾಡಿದ್ರೆ ಎಲ್ಲವೂ ಸಮರ್ಥವಾಗಿರುತ್ತೆ ಅಂತ ಅನ್ಕೊಂಡಿದ್ದೀರಾ? ಜಂಟಿ ಕೃಷಿ ನಿರ್ದೇಶಕರು ಏನ್ ಬೀದರ್ನವರು ಇದ್ದಾರೆ, ಜಿಲ್ಲಾ ಜಿಲ್ಲೆಗೆ ಸಂಬಂಧಪಟ್ಟವರು ಒಳ್ಳೆ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಒಳ್ಳೆ ರೀತಿ ಇನ್ಸ್ಟ್ರಕ್ಷನ್ಸ್ ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಕಳೆದ ಕೆಲವೊಂದು ವರ್ಷಗಳಿಗೆ ಹೋಲಿಸಿದ್ರೆ ಒಬ್ಬ ಜಂಟಿ ಕೃಷಿ ನಿರ್ದೇಶಕ ಏನ್ ಕೆಲಸ ಮಾಡಬೇಕು ಅದಕ್ಕಿಂತಲೂ ಹೆಚ್ಚಿನ ಕೆಲಸ ಈಗಿದ್ದಂತ ಜಂಟಿ ಕೃಷಿ ನಿರ್ದೇಶಕರು ಮಾಡ್ತಾ ಇದ್ದಾರೆ. ಆದ್ರೆ ಕೆಳ ಹಂತದ ಅಧಿಕಾರಿಗಳಿಗೆ ಏನ್ ಸಮಸ್ಯೆ ಅದು? ಏನ್ ಸಂಬಳ ಸರಿಯಾಗಿ ಬರ್ತಾ ಇಲ್ವಾ ಇವರಿಗೆ? ನಾನು ಒಂದ್ಸಲ ಸ್ಕ್ರೀನ್ ಮೇಲೆ ಪ್ಲೇ ಮಾಡ್ರಿ, ಒಬ್ಬೊಬ್ರು ಯಾರ್ಯಾರು ಅಂತ ಎಲ್ಲ ತೋರಿಸ್ಕೊಡ್ತೀನಿ. ಸ್ಕ್ರೀನ್ ಮೇಲೆ ಪ್ಲೇ ಮಾಡ್ರಿ. ಇವರು ಈಶ್ವರ್ ಖಂಡ್ರೆ ಅವರು, ಇವರು ಬೀದರ್ ಜಿಲ್ಲೆಗೆ ಉಸ್ತುವಾರಿ ಸಚಿವರು. ಇವರು ರಹೀಂ ಖಾನ್ ಅವರು ಪೌರಾಡಳಿತ ಸಚಿವರು ಮತ್ತು ಬೀದರ್ನ ಶಾಸಕರು. ಇವರು ಶೈಲೇಂದ್ರ ಬಲ್ದಾಳೆ ಬೀದರ್ ದಕ್ಷಿಣದ ಶಾಸಕರು. ಇವರು ಸಿದ್ದು ಪಾಟೀಲ್ ಹುಮ್ನಾಬಾದ್ ಶಾಸಕರು. ಇವರು ಶರಣು ಸಲಗರ್ ಬಸವ ಕಲ್ಯಾಣ ಶಾಸಕರು. ಇವರು ಪ್ರಭು ಚವ್ಹಾಣ್ ಅವರು ಔರಾದ್ನ ಶಾಸಕರು. ಇವರೆಲ್ಲ ಶಾಸಕರು. ಔರಾದ್, ಬಸವ ಕಲ್ಯಾಣ್, ಹುಮ್ನಾಬಾದ್, ಬೀದರ್, ಬೀದರ್ ದಕ್ಷಿಣ, ಇವರೆಲ್ಲರೂ ಶಾಸಕರು. ಆದ್ರೆ ಅದ್ರ ಜೊತೆಗೆ ನಮ್ಮ ಸಂಸದ ಸಾಗರ್ ಖಂಡ್ರೆ ಅವರ ಫೋಟೋ ಕೂಡ ಪ್ಲೇ ಮಾಡಿ, ಜಿಲ್ಲೆಯ ಜನರು ನೋಡ್ಬೇಕು. ಇಷ್ಟೆಲ್ಲಾ ಜನರು ಇಷ್ಟೆಲ್ಲಾ ಜನರು ಜನಪ್ರತಿನಿಧಿಯಾಗಿ, ಶಾಸಕರಾಗಿ, ಸಂಸದರಾಗಿ ಕೆಲಸ ಮಾಡಿದ್ರು ಕೂಡ ಬೀದರ್ ಜಿಲ್ಲೆಯ ಜನರಿಗೆ ಇಂದಿಗೂ ಕೂಡ ಮುಂಗಾರು ಪ್ರಾರಂಭವಾಗಿ ನಾಲ್ಕೈದು ದಿನಗಳು ಕಳೆದ್ರು ಕೂಡ ಸೂಕ್ತವಾಗಿ ಬಿತ್ತನೆ ಬೀಜಗಳು ಸರಿಯಾಗಿ ಸಿಕ್ಕಿಲ್ಲ. ಎಷ್ಟು ದೊಡ್ಡ ದುರಂತ ಇದು. ಮಾತೆತ್ತಿದ್ರೆ ಮಾತೆತ್ತಿದ್ರೆ ಹೇಳ್ತಾರೆ ನಾವು ದೇ ರೈತರ ಪರವಾಗಿದ್ದೀವಿ, ರೈತರು ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಬೆನ್ನೆಲುಬಾದಂತಹ ಆ ಒಬ್ಬ ರೈತ ಬಿಸಿಲಲ್ಲಿ ಮಳೆಯಲ್ಲಿ ಬೀಜಕ್ಕಾಗಿ ಕಾಯ್ತಾ ಇದ್ದಾನೆ. ಆದ್ರೂ ಕೂಡ ಈ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಕಿಂಚಂತೂ ಕಾಳಜಿ ಇಲ್ಲ ರೈತರ ಬಗ್ಗೆ. ಮೈಕ್ ಸಿಕ್ಕಾಗ ಮಾತ್ರ ಹೇಳ್ತಾರೆ ರೈತರು ದೇಶದ ಬೆನ್ನೆಲುಬು ಅಂತ. ಆ ಬೆನ್ನೆಲುಬಾದಂತಹ ರೈತ ಬಿಸಿಲಲ್ಲಿ ನಿಂತಿದ್ದಾನೆ, ಕ್ಯೂ ಅಲ್ಲಿ ನಿಂತಿದ್ದಾನೆ. ಮೊದಲು ಆತನಿಗೆ ಬೀಜವನ್ನ ಕೊಡಿ. ಅವರೇ ಬೇರೆಯವರ ತರ ಅವರೇನು ನಿಮ್ಗೇನು ಆ ಯೋಜನೆ ಲಾಭ ತಂದ್ಕೊಡಿ ಅಂತ ಕೇಳ್ತಾ ಇಲ್ಲ. ಯಾಕಂದ್ರೆ ಎಲ್ಲಾ ಶಾಸಕರು, ಎಲ್ಲಾ ಸಂಸದರು ತಮ್ಮ ಆಪ್ತರಿಗೆ ಎಲ್ಲಾ ಸರ್ಕಾರಿ ಯೋಜನೆಗಳನ್ನ ಕೊಟ್ಟು ಬಿಡ್ತೀರಾ. ಬಡ ರೈತ ನಿಮ್ಗೆ ಕೇಳ್ತಾ ಇರೋದು ಬಿತ್ತನೆಯ ಬೀಜ. ಅದಿಷ್ಟು ಕೊಡ್ಲಿಕ್ಕಾಗಿಲ್ಲ ಅಂದ್ರೆ ಈ ಕೆಂಪದ ಗೂಟದ ಕಾರ್ಗಳು ಯಾತಕ್ರಿ ನಿಮಗೆ? ರೈತ ಕೇಳಿದಂತಹ ಬಿತ್ತನೆ ಬೀಜ ಕೊಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಈ ಶಾಸಕ ಸ್ಥಾನ, ಈ ಸಂಸದರ ಸ್ಥಾನ, ಈ ಮಂತ್ರಿಗಿರಿ ಇವೆಲ್ಲ ಯಾತಕ್ರಿ? ಒಬ್ಬ ರೈತನ ರೈತನಿಗೆ ಬಿತ್ತನೆ ಬೀಜ ಕೊಡೋಕಾಗ್ತಾ ಇಲ್ರಿ ಸರಿಯಾಗಿ. ನೋಡಿ, ಆ ಸುಂದಳಲ್ಲಿ ನೋಡಿ, ಇನ್ನು ಬೇರೆ ಬೇರೆ ಕಡೆ ವಿಡಿಯೋಗಳು ವೈರಲ್ ಆಗ್ತಾ ಇದೆ. ರೈತರು ಕ್ಯೂ ಅಲ್ಲಿ ನಿಂತಿದ್ದಾರೆ. ವಿಶೇಷವಾಗಿ ಹೇಳ್ತೀನಿ, ಔರಾದ್ನಲ್ಲಂತೂ ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೀಜದ ಕೊರತೆ. ಅಲ್ಲಿರುವಂತಹ ಸಹಾಯಕ ಕೃಷಿ ನಿರ್ದೇಶಕರು ತಮಗ್ ತಾವು ಅಧಿಕಾರಿನೋ ಅಥವಾ ಸರ್ವಾಧಿಕಾರಿನೋ ಅಂತ ತಿಳಿತಾ ಇದ್ದಾರೆ. ಯಾರಿದಾರೋ ಪುಣ್ಯಾತ್ಮ, ಆತನ ಹೆಸರು ಗೊತ್ತಿಲ್ಲ ನನಗೆ. ಅವ್ರ ಫೋನ್ಗಳು not reachable, ಅವ್ರ ನಂಬರ್ ಯಾವಾಗ್ಲೂ ಆನ್ ಇರಲ್ಲ. ಅವ್ರ ಕೆಳ ಹಂತದ ಅಧಿಕಾರಿಗಳ ಫೋನ್ ಕೂಡ not reachable, on ಇರಲ್ಲ. ಅಂದ್ರೆ ನಾನು ಜಂಟಿ ಕೃಷಿ ನಿರ್ದೇಶಕರಿಗೆ ಮನವಿ ಮಾಡ್ತಾ ಇದ್ದೀನಿ, ಸಹಾಯಕ ಕೃಷಿ ನಿರ್ದೇಶಕರನ್ನ ಮೊದಲು ಔರಾದ್ನಿಂದ ವರ್ಗಾವಣೆ ಮಾಡಿಸಿ, ಸರ್ಕಾರಕ್ಕೆ ರೆಕಮೆಂಡೇಶನ್ ಲೆಟರ್ ಬರೀರಿ. ಏನ್ರಿ ಅಂತ ವ್ಯಕ್ತಿ, ಅಂತ ಒಬ್ಬ ಸರ್ಕಾರಿ ಅಧಿಕಾರಿ ಅವಶ್ಯಕತೆ ಏನಿದೆ ರೀ ಔರಾದ್ಗೆ? ಮೊದಲೇ ಹಿಂದುಳಿದಂತಹ ತಾಲೂಕು, ಶಾಸಕರಿಗೆ ಕನ್ನಡ ಬರಲ್ಲ, ಶಾಸಕರಿಗೆ ಇವ್ರ ಮೇಲೆ ಏನು ಹಿಡಿತಾ ಇಲ್ಲ, ಶಾಸಕರು ಕಿಂಚಂತೂ ಕಾಳಜಿ ವಹಿಸಲ್ಲ. ಅವ್ರು ಏನಾದ್ರೂ ಮಾಡಿದ್ರೆ ಪತ್ರಿಕಾ ಪ್ರಕಟಣೆಯನ್ನ ಕೊಡ್ತಾರೆ. ಇವತ್ತು ಕೊಟ್ಟಿದ್ದಾರೆ ಶಾಸಕ ಪ್ರಭು ಚವ್ಹಾಣ್, ಇವತ್ತು ಎರಡು ಪುಟಗಳ ಪತ್ರಿಕಾ ಪ್ರಕಟಣೆಯನ್ನ ಕೊಟ್ಟಿದ್ದಾರೆ, ಬೀಜಗಳ ಕೊರತೆ ಆಗದಂತೆ ನೋಡ್ಕೊಳ್ಳಿ ಅಂತ. ಸ್ವಾಮಿ, ಮುಂಗಾರು ಪ್ರಾರಂಭವಾಗಿ ಎಂಟು ದಿನ ಆಯ್ತು. ಎಂಟನೇ ತಾರೀಕು ಮುಂಗಾರು, ಐದು ಆರನೇ ತಾರೀಕಿಂದ ಮಳೆ ಸುರಿತಾ ಇದೆ.
ಮುಂಗಾರು ಪ್ರಾರಂಭ ಎಂಟನೇ ತಾರೀಕಾಯ್ತು, ಓಕೆ. ಅದಕ್ಕಿಂತಲೂ ಮೊದಲಿಂದ ಮಳೆ ಸುರಿತಾ ಇದೆ. ಮಳೆ ಸುರಿದಾಗಾದ್ರೂ ಮುಂಗಾರು ಸನಿಯ ಇದೆ, ಬೀಜದ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಅಧಿಕಾರಿಗಳಿಗೆ ಕರೆಕ್ಟ್ ಆಗಿ ಇನ್ಸ್ಟ್ರಕ್ಟ್ ಮಾಡಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಬೀಜದ ಹಂಚಿಕೆ ಮಾಡಬೇಕಿತ್ತು. ಇವತ್ತು ಸುಂದಾಳು ಅಥವಾ ಬೇರೆ ಬೇರೆ ಊರಿಂದ ಯಾವುದೋ ಒಂದು ವಿಡಿಯೋ ವೈರಲ್ ಆದಾಗ ನೀವುಗಳು ಪತ್ರಿಕಾ ಪ್ರಕಟಣೆಯನ್ನ ಕೊಟ್ಟು ಸಮರ್ಥನೆ ಮಾಡ್ಕೊಳ್ತಿರಲ್ಲ ಸ್ವಾಮಿ, ನಿಜಕ್ಕೂ ಇದು ನಿಮಗೆ ಒಳ್ಳೇದು ಅನಿಸ್ತಾ ಇದೆಯಾ ಪ್ರಭು ಚವ್ಹಾಣ್ ಅವರೇ? ಇದು ನಿಜಕ್ಕೂ ಒಳ್ಳೆಯ ವಿಷಯನ? ರೈತರು ಬಿಸಿಲಲ್ಲಿದ್ದಾರೆ ಸ್ವಾಮಿ. ಅವ್ರೇನಾದ್ರು ಅವ್ರೇನಾದ್ರೂ ನಿಮಗೆ ಯಾವ್ದಾದ್ರು ಸರ್ಕಾರಿ ಯೋಜನೆ, ಕೋಟಿ ಕೋಟಿ ಇದ್ದಂತ ಸರ್ಕಾರಿ ಯೋಜನೆಗಳು ಕೊಡುವಂತ ಕೇಳಿದ್ರ? ಲಕ್ಷ ಲಕ್ಷದಲ್ಲಿ ಇದ್ದಂತ ಗಂಗಾ ಕಲ್ಯಾಣ ಯೋಜನೆ ಕೊಡುವಂತ ಕೇಳಿದ್ರ? ಇಲ್ಲ ಯಾವ್ದಾದ್ರು ಸರ್ಕಾರಿ ಯೋಜನೆಗಳು ನಮಗ್ ಕೊಡಿ ಕೊಡಿ ಅಂತ ಕ್ಯೂವಲ್ಲಿದ್ದಾರ? ಅವ್ರು ಕೇಳ್ತಾ ಇರೋದು ಬರೀ ಬಿತ್ತನೆಯ ಬೀಜ. ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳ್ತಾರೆ ಪ್ರಭು ಚವ್ಹಾಣ್ ಅವರು, ಒಂದೊಂದು ಸರ್ಕಾರಿ ಯೋಜನೆಗಳನ್ನು ಕೂಡ ರೈತರಿಗೆ ಸರಿಯಾಗಿ ಸರಿಯಾದ ಸಮಯಕ್ಕೆ ತಲುಪಬೇಕಂತ. ಶಾಸಕರೇ, ಈ ಮಾತು ಒಂದು ಸಲ ಆತ್ಮಸಾಕ್ಷಿಯಾಗಿ ಹೇಳಿ, ಎಷ್ಟು ಸರ್ಕಾರಿ ಯೋಜನೆಗಳನ್ನ ನಿಮ್ಮ ಕಾರ್ಯಕರ್ತರಿಗೆ ಕೊಟ್ಟಿದ್ದೀರಿ, ಎಷ್ಟು ಸರ್ಕಾರಿ ಯೋಜನೆಗಳನ್ನ ನಿಮ್ಮ ಕಾರ್ಯಕರ್ತರ ಸಂಬಂಧಿಕರಿಗೆ ಕೊಟ್ಟಿದ್ದೀರಿ, ಎಷ್ಟು ಯೋಜನೆಗಳನ್ನ ನೈಜವಾಗಿ ರೈತರಿಗೆ ಕೊಟ್ಟಿದ್ದೀರಿ, ಒಂದು ಸಲ ಆತ್ಮಸಾಕ್ಷಿಯಾಗಿ ಹೇಳ್ರಿ. ಪತ್ರಿಕಾ ಪ್ರಕಟಣೆ ಕೊಟ್ಟರೆ ಸಮಸ್ಯೆ ಬಗೆಹರಿಯುತ್ತಾ ಸ್ವಾಮಿಗಳೇ? ಪತ್ರಿಕಾ ಪ್ರಕಟಣೆಯಿಂದ ನಿಜವಾಗಿ ಹೇಳಿ ಸ್ವಾಮಿ, ಪತ್ರಿಕಾ ಪ್ರಕಟಣೆ ಕೊಡೋದ್ರಿಂದ ಸಮಸ್ಯೆ ಬಗೆಹರಿಯುವುದೇ ಆದ್ರೆ ನಾನು ದಿನಕ್ಕೊಂದು ಹತ್ತತ್ತು ಪತ್ರಿಕಾ ಪ್ರಕಟಣೆಯನ್ನ ಕೊಡ್ತೇನೆ. ಅಲ್ಲಿರುವಂತಹ ಕೃಷಿ ಇಲಾಖೆ ಅಧಿಕಾರಿಗಳನ್ನ ಶಾಸಕರು ಕೂಡಲೇ ವರ್ಗಾವಣೆಯನ್ನ ಮಾಡಿಸ್ಬೇಕು. ನಾನು ನಾನು ಇನ್ನೊಂದು ನಿಮಗೆ ಹೇಳ್ತೀನಿ, ಠಾಣಾ ಕುಶನೂರ್ ಮತ್ತೆ ಔರಾದ್ನಲ್ಲಿ ಬೀಜಗಳು ಎಷ್ಟು ಸಮರ್ಪಕವಾಗಿ ವಿತರಣೆ ಅದು. ಆದ್ರೆ ಚಿಂತಾಕಿ ಕ್ಷೇತ್ರದಲ್ಲಿ ಮಾತ್ರ ಯಾಕೆ ಬೀಜಗಳು ಸರಿಯಾಗಿ ಸಮರ್ಪಕವಾಗಿ ವಿತರಣೆ ಆಗಿಲ್ಲ? ನಾನು ಶಾಸಕರ ಗಮನಕ್ಕೆ ತರ್ತಾ ಇದ್ದೀನಿ, ಶಾಸಕರ ಔರಾದ್ ಶಾಸಕರ ಗಮನಕ್ಕೆ ಒಂದೇ ಒಂದು ವಿಷಯ ತರ್ತೀನಿ. ಠಾಣಾ ಕುಶ್ನೂರಲ್ಲಿ ಬೀಜ ಸಮರ್ಪಕವಾಗಿ ವಿತರಣೆ ಆಯ್ತು, ಔರಾದ್ನಲ್ಲಿ ಔರಾದ್ ಆರ್ ಎಸ್ ಕೆಲ್ ಕೂಡ ಸಮರ್ಪಕವಾಗಿ ವಿತರಣೆ ಆಯ್ತು. ಯಾಕೆ ಯಾಕೆ ಚಿಂತಾಕಿ ಕ್ಷೇತ್ರದಲ್ಲಿ, ಚಿಂತಾಕಿ ಹೋಬಳಿ ಕ್ಷೇತ್ರದಲ್ಲಿ ಯಾಕೆ ಬೀಜಗಳು ಸಮರ್ಪಕವಾಗಿ ವಿತರಣೆ ಆಗಿಲ್ಲ? ಅಲ್ಲಿರುವಂತಹ ರೈತರು ಹೇಳ್ತಾ ಇದ್ದಾರೆ, ನೆರೆಯ ಕಂಗಟಿಯ ಒಬ್ಬ ಉದ್ಯಮಿಗೆ ಬೀಜಗಳನ್ನ ಈ ಅಧಿಕಾರಿಗಳು ಮಾರಾಟವನ್ನ ಮಾಡಿದ್ದಾರೆ ಅಂತ ರೈತರ ಆರೋಪ ಮಾಡ್ತಾ ಇದ್ದಾರೆ. ಯಾಕೆ ಯಾಕೆ ಸಚಿವ, ಯಾಕೆ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ಮಾರಾಟ ಮಾಡಿದ್ರೆ ಆತನ ವಿರುದ್ಧ ಕ್ರಮ ಆಗ್ಲಿ, ಇಲ್ಲ ರೈತರ ಸುಳ್ಳು ಆರೋಪ ಮಾಡಿದ್ರೆ ಇಲ್ಲ ನಾವು ಬೀಜ ತರಿಸ್ಕೊಡ್ತೀವಿ ಅಂತ ಹೇಳಿ. ಆದ್ರೆ ಆ ಚಿಂತಾಕಿ ಕ್ಷೇತ್ರವನ್ನ ಯಾಕೆ ಯಾಕೆ ನೀವು ಅಲ್ಲಗಳಿತಾ ಇದ್ದೀರಾ? ಇಡೀ ಚಿಂತಾಕಿ ಹೋಬಳಿ ಕ್ಷೇತ್ರವನ್ನ ಇಡೀ ಜಿಲ್ಲೆಯಲ್ಲಿ, ಇಡೀ ತಾಲೂಕಲ್ಲಿ ಎಲ್ಲ ಕಡೆ ಬೀಜಗಳು ಸರಿಯಾಗಿ ಸಿಕ್ಕಿದೆ. ಆದ್ರೆ ಚಿಂತಾಕಿ ಹೋಬಳಿ ಕ್ಷೇತ್ರಕ್ಕೆ ಬೀಜಗಳು ಸರಿಯಾಗಿ ಸಿಕ್ಕಿಲ್ಲ. ನಗಮಾರ್ಪಳ್ಳಿಯಲ್ಲಿ ಬೀಜ ಕೊಡ್ತೀವಂತ ಹೇಳಿದ್ರಿ, ಒಂದಿನ ಕೊಟ್ರಿ ಓಡ್ ಹೋದ್ರಿ. ಸುಂದಾಳಲ್ಲಿ ಕೊಡ್ತೀನಂತ ಹೇಳಿದ್ರಿ, ಒಂದಿನ ಕೊಟ್ರಿ ಓಡ್ ಹೋದ್ರಿ. ಯಾಕ್ರಿ ಯಾಕ್ರಿ ಚಿಂತಾಕಿ ಹೋಬಳಿ ಕ್ಷೇತ್ರವನ್ನ ಇಷ್ಟೊಂದು ನಿಷ್ಕಾಳಜಿಯಿಂದ ನೋಡ್ತಾ ಇದ್ದೀರಿ ಶಾಸಕರೇ? ಯಾಕ್ರಿ ಕೃಷಿ ಅಧಿಕಾರಿಗಳೇ, ಯಾಕ್ರಿ ಈ ಒಂದು ಕ್ಷೇತ್ರವನ್ನ ನಿಷ್ಕಾಳಜಿಯಿಂದ ನೋಡ್ತಾ ಇದ್ದೀರಾ? ಅಂದ್ರೆ ಇವರೆಲ್ಲ ಕರ್ನಾಟಕದವ್ರು ಅಲ್ಲ ಅಂತ ತಿಳಿತಾ ಇದ್ದೀರಾ? ಇಲ್ಲ ಬೋರ್ಡರ್ ಜನ ಮುಗ್ದ್ರು, ಇವರು ಅಮಾಯಕರು, ಇವ್ರಿಗೆ ಏನು ತಿಳಿಯಲ್ಲ ಅಂತ ತಿಳ್ಕೊಂಡಿದ್ದೀರಾ?
ಯಾಕೆ ಈ ಚಿಂತಾಕಿ ಹೋಬಳಿ ಕ್ಷೇತ್ರವನ್ನು ಇಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ? ಯಾಕೆ ಅಲ್ಲಿರೋ ಬದುಕೋರು ಮನುಷ್ಯರಲ್ವಾ? ಅವರಿಗೆ ಬದುಕಿಲ್ವಾ? ಅವ್ರ ರೈತರಲ್ವಾ? ಅವ್ರ ಹೊಲದಲ್ಲಿ ಬೀಜ ಬಿತ್ತನೆ ಮಾಡಬಾರ್ದ? ಹಂಗಿದ್ರೆ ಹೇಳ್ಬಿಡ್ರಿ, ಇವರೆಲ್ಲರೂ ಸೇರಿ ಹೇಳ್ಬಿಡಿ, ಚಿಂತಾಕಿ ಕ್ಷೇತ್ರದವರಿಗೆ ಏನು ಕೊಡಲ್ಲ ಅಂತ ಹೇಳ್ಬಿಡಿ. ಅವ್ರು ಏನ್ ಕಾನೂನು ಹೋರಾಟ ಅವ್ರು ಮಾಡ್ಕೊಂತಾರೆ. ಪ್ರತಿಯೊಂದು ವಿಷಯದಲ್ಲಿ ರಸ್ತೆ ಸಮಸ್ಯೆ ಇರುತ್ತೆ, ನೀರಿನ ಸಮಸ್ಯೆ ಇರುತ್ತೆ, ಬೀಜಗಳ ಸಮಸ್ಯೆ, ಆರೋಗ್ಯ ಇಲಾಖೆಯ ಸಮಸ್ಯೆ, ಪ್ರತಿಯೊಂದು ಸಮಸ್ಯೆ ಚಿಂತಾಕಿ ಹೋಬಳಿ ಕ್ಷೇತ್ರದಲ್ಲಿ ಯಾಕ್ರಿ ಇರುತ್ತೆ? ಯಾಕೆ ಯಾರು ಧ್ವನಿ ಎತ್ತುತ್ತಾ ಇಲ್ಲ ಅಂತ ಇರುತ್ತಾ? ಇಲ್ಲ ಎಲ್ರು ಮುಗ್ಧರಂತ ಇರುತ್ತಾ? ಎಲ್ರು ಅಮಾಯಕರಂತ ಇರುತ್ತಾ? ಏನ್ ಗಡಿ ಭಾಗದವರು ಅವ್ರಿಗೆ ಏನು ಗೊತ್ತಾಗಲ್ಲ ಅಂತ ಇರುತ್ತಾ? ಯಾಕೆ ಆ ಭಾಗದವ್ರ ಬಗ್ಗೆ ಎಷ್ಟೊಂದು ನಿಷ್ಕಾಳಜಿ? ಎಲ್ಲಾ ಎಲ್ಲಾ ಅಧಿಕಾರಿಗಳಿಗೆ ಎಲ್ಲಾ ಅಧಿಕಾರಿಗಳಿಗೆ ಅವರ ತಾಲೂಕಿನ ಎಲ್ಲ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಆ ಭಾಗದ ಬಗ್ಗೆ ನಿಷ್ಕಾಳಜಿನೇ ಇದೆ, ಅವ್ರ ಬಗ್ಗೆ ಕಾಳಜಿನೇ ಇಲ್ಲ. ಏನ್ ನಮ್ಮ ಆ ಭಾಗದವ್ರನ್ನ ಮನುಷ್ಯರಂತ ತಿಳಿತಾ ಇದ್ದೀರೋ ಅಥವಾ ಏನ್ ಏನನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಆ ಭಾಗದವ್ರು ಅಂದ್ರೆ? ನಾನ್ ಹೇಳ್ತಾ ಇದ್ದೀನಿ, ಆ ಭಾಗದ ಜನರು ಎಚ್ಚೆತ್ತುಕೊಳ್ಳುವ ಮೊದಲೇ ನೀವು ಎಚ್ಚೆತ್ತುಕೊಳ್ಳಿ. ಇಲ್ಲ ಆ ಭಾಗದ ಜನರು ಎಚ್ಚೆತ್ತುಕೊಂಡ್ರೆ ನಿಮಗೆ ಕಷ್ಟ ಆಗುತ್ತೆ. ಚಿಂತಾಕಿ ಹೋಬಳಿ ಕ್ಷೇತ್ರವನ್ನ ಇತರ ಹೋಬಳಿ ಕ್ಷೇತ್ರಗಳ ತರಾನೇ ನೋಡ್ಬೇಕು. ಅವರು ಕೂಡ ಅಲ್ಲಿ ಬದುಕೋರು ಕೂಡ ಮನುಷ್ಯರೇ, ಅರ್ಥ ಮಾಡ್ಕೊಳ್ಳಿ. ಎಸ್, ಈ ರೀತಿ ಬೀಜದ ಕೊರತೆ ಇದೆ. ಇನ್ನು ಈ ಒಂದು ಬೀಜದ ಕೊರತೆಯ ಸಂಬಂಧವಾಗಿ ಪ್ರಭು ಚವ್ಹಾಣ್ ಅವರು ಕೂಡ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ, ಅಧಿಕಾರಿಗಳಿಗೆ ನಿರ್ದೇಶನವನ್ನ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಇನ್ನು ಭಗವಂತ್ ಖೂಬಾ ಅವರು ಕೂಡ ಅಧಿಕಾರಿಗಳಿಗೆ ನಿರ್ದೇಶನ ಕೊಟ್ಟಿದ್ದೇವೆ, ಬೀಜದ ಕೊರತೆ ಆಗದಂತೆ ನೋಡಿಕೊಳ್ಳಿ ಅಂತ ಹೇಳಿದ್ದಾರೆ. ಇವತ್ತು ಮುಂಜಾನೆ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯ ಪ್ರತಿನಿಧಿ ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ. ಆ ಅದರ ಜೊತೆ ಜೊತೆಗೇನೆ ಇನ್ನು ಜಿಲ್ಲೆಯಲ್ಲಿ ಸೋಯಾ ಬಿತ್ತನೆ ಎರಡು ಪಾಯಿಂಟ್ ಇಪ್ಪತ್ತೈದು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ಆಗುತ್ತೆ. ತೊಗರಿ ಒಂದು ಪಾಯಿಂಟ್ ಹದಿನೆಂಟು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ಆಗುತ್ತೆ. ಇಪ್ಪತ್ತು ಸಾವಿರ ಹೆಕ್ಟರ್ನಲ್ಲಿ ಉದ್ದು ಬಿತ್ತನೆ ಆಗಲಿದೆ ಮತ್ತು ಎಲ್ಲಾ ಮೂವತ್ತು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬಿತ್ತನೆ ಬೀಜಗಳನ್ನ ಸಂಗ್ರಹಿಸಲಾಗಿದ್ದು ಅತಿ ಹೆಚ್ಚಾಗಿ ಸೋಯಾ ಬಿತ್ತನೆಗೆ ಗಡಿ ಜಿಲ್ಲೆ ರೈತರು ಮುಂದಾಗಿದ್ದಾರೆ ಅಂತ ಸಹಾಯಕ ಜಂಟಿ ನಿರ್ದೇಶಕರು, ಬೀದರ್ನ ಜಂಟಿ ನಿರ್ದೇಶಕರು ಜಿಯಾವುಲ್ಲಾ ಹಕ್ ಮೊನ್ನೆ ಪ್ರ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ನಿಮ್ಮ ಕೆಳ ಹಂತದ ಅಧಿಕಾರಿಗಳು ಯಾವ ಮಟ್ಟದ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಒಂದು ಸಲ ತಾವುಗಳು ಯೋಚನೆ ಮಾಡ್ಬೇಕು ಸರ್. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಜನರು ಅವ್ರಿಗೇನ್ ಅರ್ಥ ಆಗುತ್ತೆ, ಜನರಿಗೆ ಹಿರಿಯ ಅಧಿಕಾರಿಗಳು ಸುಮ್ಮನಿದ್ದಾರೆ, ಇದಕ್ಕೆ ಈ ಇವು ನಿಮ್ಮ ಕೈ ಕೆಳಗಿರುವಂತ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅನ್ನೋ ಒಂದೇ ಒಂದು ಮೆಸೇಜ್ ಹೋಗುತ್ತೆ. ಆದಷ್ಟು ಬೇಗ ಈ ಒಂದು ಸಮಸ್ಯೆನ ಬಗೆಹರಿಸಿ. ಸೊ ಭಗವಂತ್ ಖೂಬಾ ಅವ್ರು ಏನ್ ಹೇಳಿದ್ದಾರೆ ಒಂದ್ಸಲ ಅವರ ಬೈಟ್ ಅನ್ನ ಪ್ಲೇ ಮಾಡಿ ಮುಂದಿನ ಸುದ್ದಿ ನೋಡೋಣ.
ಬೀದರ ಜಿಲ್ಲೆಯಲ್ಲಿ ವರುಣ ದೇವತೆಯ ಕೃಪೆಯಿಂದ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಮಳೆಯಾಗಿದೆ. ರೈತರು ಇವಾಗ ಬಿತ್ತಣಿಕೆ ಮಾಡಬೇಕನ್ನುವಂಥದ್ದನ್ನು ಅತಿ ಖುಷಿಯಿಂದ ಕಾಯ್ತಾ ಇದ್ದಾರೆ. ಆದರೆ ಜಿಲ್ಲೆಯಲ್ಲಿ ಸಮರ್ಪಕವಾಗಿ ಬೀಜ ವಿತರಣೆ ಕೇಂದ್ರಗಳಲ್ಲಿ ಬೀಜ ವಿತರಣೆ ಆಗ್ತಾ ಇಲ್ಲ.
ಗೊಬ್ಬರ ವಿತರಣಾ ಕೇಂದ್ರಗಳಲ್ಲಿ ಸಂಪೂರ್ಣವಾಗಿ ಗೊಬ್ಬರ ಸಿಗ್ತಾ ಇಲ್ಲ ರೈತರಿಗೆ. ಹೀಗಾಗಿ ರೈತರು ಪರದಾಡ್ತಾ ಇದ್ದಾರೆ. ಮಾರಾಟ ಕೇಂದ್ರದ ಎದುರುಗಡೆ ರೈತರು ಸಾಲು ಸಾಲುಗಟ್ಟಲೆ ನಿಂತು ತಳ್ಳಾಟ ಮಾಡ್ತಾ ಇದ್ದಾರೆ. ಅನೇಕ ರೈತರು ಕಳ್ಳ ಮಾರ್ಕೆಟ್ನಲ್ಲಿ ಬೀಜ ಮತ್ತು ಗೊಬ್ಬರ ಮಾರಾಟವಾಗ್ತಿದೆ ಅನ್ನುವಂಥದ್ದನ್ನು ಫೋನ್ ಮುಖಾಂತರ ನನಗೆ ರೈತರು ತನ್ನ ಗೋಳನ್ನು ತೋಡ್ಕೊಂಡಿದ್ದಾರೆ. ಹೀಗಾಗಿ ಜಿಲ್ಲಾಧಿಕಾರಿಗಳಿಗೆ ನಾನು ವಿನಂತಿಯನ್ನು ಮಾಡ್ತೇನೆ, ತಕ್ಷಣವಾಗಿ ರೈತರಿಗೆ ಅವಶ್ಯಕತೆ ಇರುವಷ್ಟು ಬೀಜ ಮತ್ತು ಗೊಬ್ಬರ ರೈತರಿಗೆ ಯಾವುದೇ ರೀತಿಯ ಅನಾನುಕೂಲ ಅನಾನುಕೂಲ ಆಗ್ಲಾರ್ಗತ್ಲೆ ನೋಡ್ಕೋಬೇಕಂತ ನಾನು ನಿಮ್ಮನ್ನು ಕೇಳ್ತೇನೆ. ಮತ್ತು ಕೃಷಿ ಇಲಾಖೆಯು ಕೂಡ ತಕ್ಷಣವಾಗಿ ಎಚ್ಚೆತ್ತಿಕೊಂಡು ಮುತುವರ್ಜಿ ವಹಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ರೈತರು ನಮ್ಮ ಅನ್ನದಾತ. ಸರಿಯಾದ ಸಮಯಕ್ಕೆ ನಾವು ರೈತರನ್ನು ಬೀಜ ಮತ್ತು ಗೊಬ್ಬರ ಸರಬರಾಜು ಮಾಡಲಿಲ್ಲ ಅಂದರೆ ಮುಂಬರುವಂಥ ದಿನಗಳಲ್ಲಿ ರೈತರು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನೇ ಹದಗೆಡ್ತದೆ. ಅದಕ್ಕೆ ರೈತರು ಆತುರದಲ್ಲಿರ್ತಾರೆ. ಅದನ್ನು ನಾವು ಅರಿತುಕೊಂಡು ರೈತರಿಗೆ ಸಹಾಯ ಮಾಡಬೇಕಂತ ಹೇಳ್ತೀನಿ.